ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ನೋಡ್ರಿ, ನಾ ಇವತ್ತಿನ ದಿನ ಏನು ಮಾಡ್ಲತ್ತೀನಿ ಅಂದ್ರೆ ಚಪಾತಿ ಮಾಡ್ಕೊಲತ್ತೀನಿ, ಹೀರಿಕಾಯಿ ಪಲ್ಯ ಮಾಡ್ಕೊಲತ್ತೀನಿ. ಈಗ ಚಾ ಮಾಡಕ್ಕೆ ಇಟ್ಟೀನಿ ನೋಡ್ರಿ. ಈಗ ಬೆಳಗಿನ ವಾತಾವರಣ ಪ್ರೆಸೆಂಟಿಗೆ ಹಿಂಗದ ನೋಡ್ರಿ ಡೆಲ್ಲಿದು. ನೀವು ಭಾಳ ಜನ ಕೇಳ್ತೀರ, ಅಕ್ಕ ನೀವು ಎಲ್ಲಿ ಇರ್ತೀರಿ, ನೀವು ಕಲಬುರ್ಗಿದವ್ರು ಅಂತೀರಿ, ಹಂಗೆ ಹಿಂಗತ್ತ. ಬಟ್ ಹೌದ್ರಿ, ನಾವು ಪಕ್ಕಾ ಲೋಕಲ್ ಕಲಬುರ್ಗಿ ಮಂದಿ, ಕರ್ನಾಟಕ ಮಂದಿ. ಬಟ್ ನಾವು ಇರೋದು ಈಗ ಪ್ರೆಸೆಂಟೆಡ್ ಡೆಲ್ಲಿದಾಗ ಇರ್ತೀವಿ ನೋಡ್ರಿ. ನಾವು ಬರ್ರಿ ಇವತ್ತಿನ ಬ್ಲಾಗ್ನಾಗ ಏನೇನಾಗ್ತದ, ಏನು ಏನು ಸುದ್ದಿ ಅಂತ ನೋಡಾಮಂತ. ಬಿಸ್ಕೆಟ್ಗಳು ತೊಗೊಂಬಾರು ತಿಲ್ಲಕ ಅಂತಂದ್ರೆ ತಳ ಹೋಗಿ ವಾಪಸ್ ಇಕ್ಕಿಲ್ ಮನ್ಕೊಂಡನ. ಈಗ ನೋಡ್ರಿ ಸಾಲಿಗೆ ಹೋಗ್ಲಕತ್ತನ, ಟೈಮ್ ಆಗಿಬಿಟ್ಟದ ಬೊಕ್ಕಳಷ್ಟು. ಹಂಗಂತ ಕೇಸಿಂದ ಹೀರಿಕೆ ಪಲ್ಯನ ಮಾಡ್ಲಿಲ್ರಿ. ಹೆಸರುಬೇಳೆ ಸಾರು ಚಪಾತಿ ತೊಗೊಂಡು ಹೊಲತ್ತನ. ಈಗ ನಾ ಹೀರಿಕೆ ಪಲ್ಯ ಮತ್ತಂದ್ರೆ ಚಪಾತಿ ಮಾಡ್ಕೋತೀನಿ ನೋಡ್ರಿ. ಚಂದ ಹೋದ್ ನೋಡು, ಬಾಯ್, ಸಾವ್ಕಾಸ ಹೋಗು. ಆ ಅಣ್ಣ ವ್ಯಾನ್ನ ಬರ್ತಾನ ನೋಡು. ನೋಡ್ರಿ, ಈಗ ಹೀರಿಕಾಯಿ ಪಲ್ಯ ಮಾಡ್ಕೊಳಕತ್ತೀನಿ. ಅದ್ರಾಗ ಈಗ ಏನು ಹಾಕೀನಿ, ಎಣ್ಣೆ ಹಾಕೀನಿ, ಬೆಳ್ಳುಳ್ಳಿ ಹಾಕಿ ಪಾಣೆ ಮಾಡ್ಕೊಳ್ಳೋ, ಟಮಟೆ, ಉಳ್ಳಾಗಡ್ಡಿ ಮತ್ತಂದ್ರೆ ಹೀರಿಕಾಯಿ, ಉಪ್ಪು, ಅರಿಶಿಣ, ಖಾರದ ಪುಡಿ ಮತ್ತಂದ್ರೆ ಸ್ವಲ್ಪ ಮಟನ್ ಮಸಾಲ, ಧನಿಯಾ ಪೌಡರ್ ಎಲ್ಲ ಹಾಕಿ ಅದಕ್ಕೆ ಈಗ ಚಂದನತ್ತ ಮಿಕ್ಸ್ ಮಾಡ್ಕೊತೀನಿ ನೋಡ್ರಿ. ಈಗ ಪಲ್ಯ ಎಷ್ಟು ಚಂದ ಕಾಣಿಸ್ಲತ್ತ, ಎಷ್ಟು ಚಂದ ರೆಡಿ ಆಗ್ಲಕತ್ತದ. ಈಗ ಇದಿಷ್ಟು ಪಲ್ಯ ಆಲಿ ಆಮೇಲೆ ಏನು ಮಾಡ್ತೀನಿ ಅಂದ್ರೆ ಮತ್ತೆ ಚಪಾತಿ ಲಟ್ಟಾಸ್ಕೊತೀನಿ ನೋಡ್ರಿ. ಚಿಕ್ಕೋಗಿ ಈಗ ಮಾಡಿ ಕಳ್ಸೀನಿ, ಒಂದು ಸಲುವಾಗಿ ಮಾಡಿ ಕೇಸಿ ನೀವು ಕೊಟ್ಟು ಕಳ್ಸೀನಿ. ಹೀರಿಕಾಯಿ ಪಲ್ಯ ಇದು ಮಾಡ್ಲಕತ್ತೀನಿ, ಹೆಸರುಬೇಳೆ ಸಾರು ಮತ್ತಂದ್ರೆ ಇದು ಕೊಟ್ಟಿದ್ದೇವೆ ನೀವು ಚಪಾತಿ ಕಟ್ದ. ಮತ್ತೆ ಏನು ಮಾಡಲಿ ಹೇಳಿ ನೋಡಮ್, ಆಪ್ಷನೇ ಇಲ್ಲ. ಅದೇ ಬೈತೀನಿ ಮಮ್ಮಿ ಅಂದ. ನಾವು ಏನು ಸುಸ್ತಾಗ್ಯದ ಅಂತ ಕೇಸಂದ್ರೆ ಮನ್ಕೊಂಡಿದ್ದಲ್ರಿ. ಅಲಾರಾಮ್ ಇಟ್ಟಿನಿ, ಯಾರು ಒಬ್ಬರು ಎದ್ದಿಲ್ಲ ನೋಡಿ. ಒಟ್ಟು ನಾ ಎದ್ರೆ ಎಲ್ಲ ನೋಡ್ರಿ, ಇಲ್ಲಾಂದ್ರೆ ಏನೂ ಇಲ್ಲ ನೋಡ್ರಿ. ಹಿಂಗದ ನೋಡ್ರಿ ನಮ್ಮ ಮನ್ಯಾಗ. ಬರೀತೀನಿ ಬ್ಲಾಗ್ನಾಗ ಏನೇನಾಗ್ತದ, ಏನು ಏನು ಸುದ್ದಿ ಅಂತ ನೋಡಂಕಿದ್ರ ಮ್ಯಾಗದ ನೋಡಗ. ನಿಮ್ಮ ಈ ಕಡೆ ನೀರು ತುಂಬ್ಸಕ್ಕೆ ಹಚ್ಚಿನಿ, ಚಿಕ್ಕು ಹೋಗ್ಬಿಟ್ಟು ಅವ್ರ ಪಾಪ ಹಾಸಿಗೆ ಮಡ್ಸಕತ್ತಾರೆ. ಎಲ್ಲರಿಗೂ ಒಂದೊಂದು ಕೆಲಸ ಹಚ್ಚೀನಿ ನಂಗೆ, ನಾನು ಒಬ್ಬ ಹಿಂಗೆ ಆಗಲ್ಲ, ಎಲ್ಲರೂ ಕಲ್ತು ಮಾಡ್ರಿ ಅಂತ ಕೇಸಿನ. ಈಗ ಮಸ್ತ್ ನತ್ತೀಗ ಅಡುಗೆ ರೆಡಿ ಆಯ್ತು ನೋಡಿ. ಈಗ ಹೀರಿಕಾಯಿ ಪಲ್ಯ ಮಾಡ್ಕೊಂಡಿನಿ, ಶೇಂಗದ ಹಿಂಡಿ ಹಾಕಿ, ಮತ್ತಂದ್ರೆ ಪರೋಟಾನು ಮಾಡ್ಕೊಂಡಿನಿ, ಮತ್ತಂದ್ರೆ ಈಗ ಚಪಾತಿನೂ ಮಾಡ್ಕೊಂಡಿನಿ. ಸಂತೋಷಾಗ ಮಿಕ್ಕುಗಂದ್ರೆ ಪರೋಟ ಮಾಡ್ಕೊಂಡಿನಿ ನೋಡಿ. ಈಗ ಹೀರಿಕಾಯಿ ಪಲ್ಯ ಮಸ್ತ್ ರೆಡಿ ಆಗದೆ. ಈಗ ಅವ್ರಿಬ್ಬರಿಗೆ ಟಿಫಿನ್ ಕಟ್ಕೋತೀನಿ ನೋಡ್ರಿ.
ಎಕ್ಸ್ಪೆರಿಮೆಂಟ್ ಮಾಡಕತ್ತಾಳಕಿ ಇಲ್ಲಿ.
ಮನೆ ಎಷ್ಟೊಂದು ರೆಡಿ ಆಗ್ಯ. ಶಿವನ್ಯಸೆ ಘೂಮು. ವಾವ್, ರಾಧಾರಾಣಿ ಮನಿ ಎಷ್ಟು ಕ್ಯೂಟ್ ಕಾಣಿಸಕತ್ತ ನೋಡ್ರಿ. ನೋಡ್ರಿ ನಮ್ಮ ಮನೆ ಹಾಲತ್ತ ಹಿಂಗದ, ಫುಲ್ ಎಕ್ದಮ್ ಫುಲ್ ಡಿಸಿಪ್ಲಿನ್, ಫುಲ್ ಡಿಸಿಪ್ಲಿನ್. ಇನ್ನು ಇಲ್ಲಿ ಇಷ್ಟು ಬಟ್ಟೆ ಕೂತಾವ, ಮತ್ತೀಗ ಇವಿಷ್ಟು ಬಟ್ಟೆ ಕೂತಾವ. ಫುಲ್ ಇಲ್ಲೆಲ್ಲ ಕಚ್ಚಿ ಬಿಚ್ಚಿ ಕಚ್ಚಿ ಬಿಚ್ಚಿ ಮಾಡಿಬಿಟ್ಟಾರ ಅಪ್ಪ ಮಕ್ಳು ಕಲ್ತು. ಇಲ್ಲಿನ ಇಷ್ಟು ಭಾಂಡೆ ಅವ. ಈಗ ನಾನು ಸ್ವಲ್ಪ ಚಹಾ ಕುಡಿಬೇಕಂತ ಕೆಸನಿಗ ಚಹಾ ಗರಂ ಮಾಡಿ ಇಟ್ಟೀನಿ. ಈ ಜನ ಚಹಾ ಕುಡಿದು ಏನು ಮಾಡ್ತೀನಿ ಅಂದ್ರೆ ನಾನ್ ಸ್ಟಾಪ್ ಕೆಲಸ ಮುಗಿಸ್ಕೊತೀನಿ. ಒಂದು ತಾಸ್ನಾಗ ಎಲ್ಲ ಕೆಲಸ ಕಂಪ್ಲೀಟ್ ಮಾಡ್ಕೊಂಡ್ಬಿಡ್ತೀನಿ ಈಗ ನಾ ಪಟ ಪಟ ಪಟ.
इनका जो ये जो ये तीनों है, ये दोनों थोड़ा सा आगे निकल चुकी है, बट मैं ये चाहती हूँ तुम्हारा ना एक महीना और अच्छे से करा के, तुम्हारा एग्जाम करा के फिर तुम्हें मैं बेसिक से डाल देती हूँ, थोड़ा मेकअप में डाल।
मेकअप मेकअप और हेयर स्टाइल दोनों ऐसे हैं, चार महीने का कोर्स है, दो महीने हेयर स्टाइल का, दो महीने मेकअप का। और ऐसा नहीं है basic hair style, hair style basic to advance है, मेकअप भी बेसिक टू एडवांस है, उसमें ज़्यादा बेनिफिट है क्योंकि आप दो महीने सिर्फ हेयर में मास्टर हो जाओगे और दो महीने में ऐसा है कि आप
ನೋಡ್ರಿ, ಇದು ವೀನ್ ವ್ಯಾಕ್ಸ್ ಅದ ನೋಡ್ರಿ. ಇದ ನೇಹಾನ್ ಮ್ಯಾಗ ಟ್ರೈ ಮಾಡ್ಲಕತ್ತದ ನೋಡ್ರಿ. ಇತ್ತ ನೇಹಾಗ ಹಚ್ಕೊಲತ್ತದ್ರಿ ಇದು.
अच्छा, ये आपको मिली थी स्टिक?
हाँ, अच्छा, इस ला- है था, इसी में ही था, इसी में ही था.
स्टिक मिला है?
ಈಕಿ ನೇಹಾಗ ಹಚ್ಚಲತ್ತದ್ರಿ. ಈಕಿ ಅಂದ್ರ ಕಲ್ಸಕತ್ತಾಳ, ನಾ ಅಂದ್ರೆ ಇವ್ರಿಗೆ ಬಿ ಡೈರೆಕ್ಷನ್ ಕೊಳತ್ತೀನಿ. मैं डायरेक्शन दे रही नहीं दे रही हूँ अच्छे से? हाँ, अच्छे से करो, स्टूडेंट लोग अच्छे से करना चाहिए.
जी मैम जी, बिल्कुल मैम।
<laughs> लेकिन कल खूब मजे आए ना? हाँ, कल खूब मजे किए.
बहुत।
ನೋಡ್ರಿ, ಇಲ್ಲಿ ಮ್ಯಾಮ ವೀನ್ ವ್ಯಾಕ್ಸ್ ಮಾಡ್ಲತ್ತಾಳ ನೋಡ್ರಿ. ಈಗ ಮ್ಯಾಮ ವೀನ್ ವ್ಯಾಕ್ಸ್ ಮಾಡೋದು ಕಲ್ಸ್ಲಕತ್ತಾರ ಫೇಸ್ ಮ್ಯಾಗಿಂದು.
I complete my work, completed my work. So I
ಕರೋ.
टमाटर बड़े मजेदार, टमाटर बड़े मजेदार, टमाटर बड़े मजेदार, टमाटर बड़े मजेदार।
है ना, करो
एक दिन इसको चूहे ने खाया, बिल्ली को बीमार भगाया।
करो।
एक दिन इसको चूहे ने खाया, बिल्ली को बीमार भगाया। आहा टमाटर बड़े मजेदार, टमाटर बड़े मजेदार, टमाटर बड़े मजेदार, टमाटर बड़े मजेदार।
बेटा, घूमो घूमो घूमो। छोड़ दो मैम.
छोड़े कलैया मरोड़े, कलैया मरोड़े, कलैया मरोड़े।
तारे।
क्लैपिंग।
ನಾನು ಮಿಕ್ಕು ಕಲ್ತಿಗೆಸಿನ ಮನಿಗೆ ಹೊಂಟಿವಿ. ಇವತ್ತ ಏನಾಗ್ಯದನೋ ನೋಡ್ರಿ, ನನ್ನ ಫೋನ್ ಬಾರ್ ಬಾರ ಚಾಲು ಬಂದು ಚಾಲು ಬಂದು ಅಲ್ಲಕತ್ತದ. ನನಗರೆ ಭಾಳ ತಲೆ ಖರಾಬ್ ಆಗ್ತಿಲ್ಲ ಮಮ್ಮ. ವಿಡಿಯೋ ಮಾಡ್ಬೇಕಂತಾರ ಬರೀ ಚಾಲು ಬಂದು ಚಾಲು ಬಂದು. ಎಷ್ಟು ಎಷ್ಟು ಚಂದ ಬಟ್ಟೆ ಎಲ್ಲ ಹೊಲ್ಸ್ಕೊಂಬಂದಿನಿ, ಎಷ್ಟು ಚಂದ ಚಂದ ಕಾಣಿಸುತ್ತಿಲ್ಲ ಮಮ್ಮ. ಏನಾಗ್ಯದೋ ಏನೋ ಗೊತ್ತಾಗಲ್ಲ ಆಗ್ಯದ ನೋಡ್ರಿ. ಇಬ್ರು ಕಲ್ತ್ ಕೇಸಿನ ಈಗ ಮನೆ ಹೊಂಟಿವಿ. ಯಾಕೋ ಇದು ಕೈನೂ ಒಂದು ಭಾಳ ಬ್ಯಾನಿ ಆಗ್ಲಕತ್ತದ. ಸೊ ಒಬ್ಬರು ಎಲ್ಲರೂ ಕಲ್ತ್ ಕೇಸಿಂದ್ರ ಮನೆಗೆ ಹೋಗಾಮಿ. ಇದು ಕ್ಲಾಸ್ನಾಗ ಇವತ್ತು ಏನೂ ಕ್ಲಾಸ್ ನೋಡಿಲ್ಲ, ಬರೇ ಮಸ್ತಿ ಮಾಡೀವಿ ಎಲ್ಲರೂ. ಇಲ್ಲ, ಫುಲ್ ಮಸ್ತಿ ಮಾಡೀವ್ರಿ.
नहीं, आज हमारा काम ही नहीं हुआ था।
ನಿನ್ನೆ ನೀ ಹ್ಞೂ ಒಟ್ಟು ಏನು ಕ್ಲಾಸ್ನಾಗ ಇತ್ತು ಏನು ಮಾಡಿಲ್ಲ. ಯಾಕಂದ್ರೆ ನಿನ್ನೆ ಏನೇನು ಮಾಡ್ದೇವು ಏನು ಏನು ಸ್ವಲ್ಪ ಅದೇ ಮಾತಾಡತ್ತೀವಿ. ಸುಮ್ಮನೆ ಮಾತಾಡೋದೆಲ್ಲ ರೆಕಾರ್ಡಿಂಗ್ ಮಾಡಿದ್ರೆ ಚಂದ ಕಾಣಿಸಲ್ಲಲ್ಲ, ಹಂಗಂತ ಕೇಸಿಂದ್ರ ಅವೆಲ್ಲ ನಾ ಮಾಡ್ಲಿಲ್ಲ ರೀ. ನೋಡ್ರಿ ಈಗ ನಾನು ಶಿವನ್ಯ ಹೆಂಗೆ ಕಾಣಿಸ್ಲಕತ್ತೀವಿ, ಚಂದ ಕಾಣಿಸ್ಲತ್ತೀವಲ್ರಿ. ಇವು ನನ್ನ ಕಿವ್ಯಾಗಿನೂ ಇವು ಇಯರಿಂಗ್ ಅವ है ना. एक शिवन्या एक मैंने पहना है, मतलब ये दोनों अलग अलग है, इसके सेट और एक है. ये इसका कहाँ गया रे ये ब्लैक कलर का? ಇಂಥದ್ದು ಇನ್ನೊಂದು ಶಿವನ್ಯ ಬಲದ, ಈಗ ಇದೊಂದು ಅದ. ये दोनों सेम पहनते हैं ना. एक सेकंड, दोनों सेम पहनेंगे. ನೋಡಿ ನಾ ಶಿವನ್ಯ ಸೇಮ್ बिंदिया है, कितना क्यूट लग रहा है ना, कितना मस्त लग रहा है. ಓಹೋ ನೋಡ್ರಿ ಈಗ ಮಸ್ತ್ ಅಂತ ಬಿಂದ್ಯ ಹಾಕೊಂಡು ಇಬ್ರು ಟಶನ್ದಾಗ ಕುಂತೀವಿ है ना ಶಿವನ್ಯ? ಆ ಏಕ್ದಮ್ ಮಸ್ತ್, ಏಕ್ದಮ್ ಸೂಪರ್. ಇಬ್ರು ಕಲ್ಕೆಸಿನ ಟ್ರೈ ಹೊಡ್ಲಿಕತ್ತೀವಿ ಎಲ್ಲದು. ನೀವ್ ಹೇಳ್ರಿ ಇಷ್ಟ್ರದಾಗ ಯಾವ ಚಂದ ಕಾಣಿಸ್ಲತ್ತದ ಅಂತ ಕೇಸಿನ. ಬಟ್ ನಾ ये थोड़ा ज्यादा बड़ा हो गया ना, ये ना ऐसे टेढ़ा रहेगा ना तो अच्छा लगेगा है ना. तो ये ज्यादा बड़ा हो गया लग रहा है मेरे को. हाँ ये छोटे छोटे ये और ये ज्यादा अच्छा लग रहा है. मतलब ना ये हो जा रहे हैं ना, ये ऐसे ऐसे लग जा रहे हैं ना साइड में, ये अच्छा लग रहा है. ನೋಡ್ರಿ ನಾ ಏನ್ ಮಾಡಿದಂದ್ರ ಚಾ ಚಪಾತಿ ತಗೋ ತಿಂದಿದಲ್ರಿ. ಒಂದ್ ಚಪಾತಿ ತಿಂದ್ ಹೋಗಿದ್ ನಾ ಬೆಳಗ್ಗೆ. ಈಗ ಮತ್ತೆ ಈಗ ಇನ್ನೊಂದ್ ಹಂಗೆ ಉಳ್ದದ ನೋಡ್ ನನ್ ಬದ್ಲಿ. ಎರಡ್ ಇಟ್ಟಿದಲ್ರಿ, ಇನ್ನೊಂದ್ ಹಂಗೆ ಉಳ್ದದ. ಸೊ ನಾ ಏನ್ ತಿನ್ಲಿಲ್ಲ. ಈಗ ಏನ್ ಮಾಡೀನಿ, ಹಂಚ್ ಗರಂ ಮಾಡಿ ಇಟ್ಟಿನಿ. ಈಗ ನಾ ಚಪಾತಿ ಲಟಾಸ್ಕೋತೀನಿ, ಅವ್ರಿಬ್ರು ಮೈ ತಕ್ಕೋತಾನ ಜಲ್ದಿ ಜಲ್ದಿ. ಏ ಜಲ್ದಿ ಹೊರಗ್ ಬರ್ರಿ ಇಬ್ರು.
ನಮ್ ನೋಡಿ, ಅದೀಗ ಮಮ್ಮಿ ಫುಲ್ಕೆ ಮಾಡ್ಲಕತ್ತಾಳ.
ಹ್ಮ್ ಈಗ ನೋಡ್ರಿ ಈಗ ಬಿಸಿ ಬಿಸಿ ಫುಲ್ಕೆ ನಡ್ವ. ಇದು ನೋಡಿ ಈಗ ಎಷ್ಟ್ ಚಂದ ಹೋಗ್ತದ ನೋಡಿ ಹಿಂಗೆ. ಈಗ ಟಿನ್ ಟಿನ್ ಸಾವಕಾಸಾಗಿ ಮಾಡಬಾರ್ದಾಗ. ಬರ್ರಿ ಎಲ್ಲರೂ ಊಟಕ್ಕ, ಮಧ್ಯಾಹ್ನ ಊಟಕ್ಕ. ಮಸ್ತ್ ಅನ್ನತ್ತ ನೋಡ್ರಿ. ಹೀರೆಕಾಯಿ ಪಲ್ಯ ಅದ, ಮತ್ತು ಫುಲ್ಕೆ ರೈಸ್, ಮತ್ತಂದ್ರೆ ಹೆಸರು ಬ್ಯಾಳಿ ಸಾರು ಅದ. ಬರ್ರಿ ಎಲ್ಲರೂ ಕಲ್ಕೆಸ ಊಟ ಮಾಡಮ್. ಇನ್ನ ಮೊಸರು ಭೀ ಅದ ರೀ, ಮೊಸರು, ಶೇಂಗಾ ಹಿಂಡಿ, ಉಪ್ಪಿನಕಾಯಿ ಎಲ್ಲ ಅದ ರೀ. ಬರ್ರಿ ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಮಂತ. ಮಸ್ತ್ ಅನ್ನತ್ತ ಈಗ ಹೀರಿಕಾಯಿ ಪಲ್ಯ ಮಾಡಿ ನೋಡ್ರಿ. ಸ್ವಲ್ಪ ಅಂದ್ರೆ ಸ್ವಲ್ಪ ಅದೇ ಭಾರಿ ಅಂದ್ರೆ ಭಾರಿ ಆಗ್ಯದತ್ತಲ್ಲ ತನ್ನ ಮಿಕ್ಕು. ಮತ್ತಂದ್ರೆ ನೋಡಿ ಈಗ ಬಿಸಿ ಫುಲ್ಕೆ ಮಾಡ್ಕೊಂಡಿನಿ, ರೈಸ್ ಅದ, ಮತ್ತಂದ್ರೆ ಹೆಸರು ಬೇಳೆ ಸಾರನು ಈಗ ಗರಂ ಮಾಡ್ಕೊಂಡು. ಈಗ ಅಲ್ಲಿ ಮೊಸರು ತಗೋ, ಹಿಂಡಿನೂ ತಗೋ. ಏಮಮ್ಮ ಅಲ್ಲಿ ಮೊಸರು ಹಿಂಡಿ ಎರಡು ತಗೋ. ಬರ್ರಿ ಊಟ ಮಾಡಮ್. ಊಟ ಮಾಡಮಿ ಪ್ಲೇಟ್ ಹಚ್ಚಿ ನೋಡು, ನಂದು ಹಚ್ಕೊಂಡಿನಿ. ಈಗ ಚಿಕ್ಕು ಮಿಕ್ಕುನು ಹಚ್ಚಿನಿ. ಮಸ್ತ್ ಅನ್ನತ್ತ ಇಬ್ರು ಅಣ್ಣದ್ರು ಊಟ ಮಾಡಕತ್ತಾರ. ಮಿಕ್ಕು ನೀ ಏನೋ ಹೇಳತ್ತಲ್ಲ, ನಿಮ್ಮ ಸ್ಕೂಲ್ನಾಗ ಏನಾಗ್ಯದ?
ಶುಭಂ ಅವ ಲಂಚ್ ತೊಗೊಂಬಂದಿದ್ದಿಲ್ಲ, ನೋಡಿ ಕೊಟ್ಟಿದ್ದ ಒಂದ್ ರೊಟ್ಟಿ ಮತ್ತೆ ಇದು ಪಲ್ಯ.
ಹ್ಞೂ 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 ಹ್ಞೂ
भाई क्या बना यार, क्या बना यार. ಅದೇ ಒಂದ್ಸರಿ ಧೋರಾನೆ ಧೋರಾನೆ ಧೋರಾನೆ.
ಹ್ಞೂ ಇದು ಟೇಸ್ಟ್ ಆಗ್ಯದ ಹೆಂಗಾಗ್ಯದ ಅದು ನೀ ಹೇಳು ಫಸ್ಟ್. ಹಾಂ, ಚಿಕ್ಕ ಹೆಂಗಾಗ್ಯದ ಮಮ್ಮ?
ಭಾಳ
ಹಾಂ,
इसका जो टेस्ट ना बहुत अच्छा लगा, आराम आराम से खा रहा हूँ।
बहुत अच्छा लग रहा है. ಹ್ಞೂ ಸರಿ, ಆರಾಮ ಆರಾಮ್ ಸಿಗ್ತೀನು ನೋಡ್ರಿ. ಚಿಕ್ಕು ಮಿಕ್ಕು ಇಬ್ರು ಕಲ್ತ್ ಕೆಸರಿಗ ಟ್ಯೂಷನ್ಗೆ ಹೊಲಕತ್ತಾರ ನೋಡ್ರಿ. ಮನ್ಕೊಂಡ್ರಿ ಇಷ್ಟೊತ್ತನ, ಮತ್ತು ಈಗ ಅದಕ್ಕೆ ಕೆಸರಿಗೆ ಟ್ಯೂಷನ್ಗೆ ಹೊಲತ್ತಾರ ನೋಡ್ರಿ ಇಬ್ರು. ಇಬ್ಬರಿಗೂ ರೆಡಿ ಮಾಡೇನ್ರಿ ಈಗ ಇಬ್ರು ಹೊಲತ್ತ. ಈಗ ಚಿಕ್ಕು ಮಿಕ್ಕು ಕಿಲ್ಕೇಳ್ರಿ, ಒಂದು ಸೈಡ್ ನಿಂತವ್ರಿ, ಬದ್ಮಾಶಿ ಮಾಡ್ಬೇಡ. ಏನು ಹೇಳ್ತೀನಿ ಆಮಿಕಾ? ಹಾಂ, ಬಾಯ್. ಹೊಂಟಾರ ನೋಡ್ರಿ ಇವ. ಏನು ಚಿಕ್ಕ, ಆ ಬಾಟಲ್ ತೆಗಿ, ಆ ಬಾಟಲ್ ತೆಗೆದು ಬಿಡು. ಸರಿ, ಒಂದು ಕಡೆ ಹೋರ. ಹಾಂ, ಚಲ್.
ಈಗ ನಾವು ಟ್ಯೂಷನ್ ಬಂತೀವಿ. ಇಲ್ಲಿ ಮಮ್ಮಿ ನಮ್ಮ ಮಾಲ್ದಿ ಮಾಡ್ಲತ್ತಾಳ.
ಹ್ಞೂ ನಾನು ಚಪಾತಿ ಮಾಡೋ ಟೈಮ್ನಾಗೆ ಎಷ್ಟು ಚಪಾತಿ ಮಾಡ್ಕೊಂಡು ಎರಡು ಧಮ್ ಧಮ್ಮ, ಮತ್ತು ಚಪಾತಿ ಮತ್ತಂದ್ರೆ ಪುಟಾಣಿ ಮತ್ತಂದ್ರೆ ಬೆಲ್ಲ ಮತ್ತಂದ್ರೆ ಸೋಫ್ ಎಲ್ಲ ತೊಗೊಂಡು ನೋಡ್ರಿ. ಇದಕ್ಕೀಗ ನಾನು ಏನು ಮಾಡತ್ತೀನಿ ಅಂದ್ರೆ ಇದಾಗೀಗ ಮಿಕ್ಸಿ ಮಾಡ್ಕೊಳತ್ತೀನಿ ನೋಡ್ರಿ.
ನೋಡ್ರಿ ಇಲ್ಲಿ ಅಣ್ಣ ಕಾಲ ಕೈ ಮುಖ ತಕೊಂಡ್ ಕಿಶಿನ ಪೂಜೆ ಮಾಡ್ಲತ್ತಾನ.
ರೀ ಮಸ್ತನತ್ತೀಗ ಮಾಲ್ದಿ ರೆಡಿ ಆಗ್ಯದ ನೋಡಿ. ಇವ್ರಿಬ್ಬರಿಗೆ ಸಂಜೆಗೆ ನಾಷ್ಟ ಆಗ್ಯದ. ಮತ್ತಂದ್ರೆ ಈಗ ನನಗೆ ಚಾ ಮಾಡ್ಕೊಂಡು ನೋಡ್ರಿ. ಈಗ ಚಾ ಮತ್ತು ನಮಗೆ ಪರಿತದ ಏ ಅದು ಅದ್ರಾಗ ಹೈಕೋಬೇಡ. ಸೊ ಈಗ ನೋಡ್ರಿ, ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ ಚಾ ಮತ್ತಂದ್ರೆ ಮಾಲ್ದಿ ತಿನ್ನಕತ್ತಿರತ್ತಕ. ಇಲ್ಲಿ ಇಬ್ರು ಸಾಬರ್ ಕೂತಾರ ನೋಡ್ರಿ. ಈಗ ನೋಡಿ, ಇಬ್ರು ಸಾಬರ್ ಮಸ್ತನತ್ತ ತಿಲ್ಲತ್ತಾರ. ಟೇಸ್ಟ್ ಚಂದಾಗ್ಯದಲ್ಲ ಮಮ್ಮ? ಹಾಂ, ಆ ಚಿಕ್ಕ ಚಂದಾಗ್ಯದ? ಅವ್ರಿಗೆ ಕಾರ್ಟೂನ್ ನೋಡೋಕೆ ಕೊಡಲ್ಲಾಗಿ ನೀವು ಭಾರಿ ಉಬ್ಬಿಸ್ಕೊಂಡು ಕೂತಾರ ನೋಡ್ರಿ. ಉಬ್ಬಿಸ್ಕೊಂಡ್ರು ಉಬ್ಬಿಸ್ತಲ್ಲಕ್ಕ. ಮಧ್ಯಾಹ್ನ ನೋಡಿ ತೋರಿಸಿ, ಈಗ ತೋರ್ಸಲ್ಲ ಅವ್ರಿಬ್ಬರಿಗೆ. ಇವ್ರು ತಿಲ್ಲತ್ತಾರ ನೋಡ್ರಿ ಅವ್ರಿಬ್ರು. ನೋಡ್ರಿ ಅವ್ರಿಬ್ರು ಕಲ್ತ್ ಕೇಸಿಂದ್ರ ಮಾಲ್ದಿ ತಿಲ್ಲತ್ತಾರ. ನಾ ಏನು ಮಾಡತ್ತೀನಿ ಅಂದ್ರೆ ಸ್ವಲ್ಪ ಚಾ ಕುಡ್ಲಿಕತ್ತೀನಿ ನೋಡ್ರಿ.
भाई मैं नहीं पीना, मेरी तरफ से दूंगा।
ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಚಾ ಕುಡಮಿ.
मेरी तरफ कौन सा था,
ಇಷ್ಟು ಭಾಂಡೆ ಅವ ರೀ, ಅವಿಷ್ಟು ಭಾಂಡ ತೊಳ್ಕೊಬೇಕು, ಬಟ್ಟೆ ಒಕ್ಕೋಬೇಕು, ಅಡುಗೆ ಮಾಡ್ಕೋಬೇಕು.
कौन सा था बताना।
ಸಾಕು ಸಾಕಾಗ್ಯದ ನೋಡ್ರಿ ನನಗೆ. ತಲೆ ಅಂದ್ರೆ ತಲೆ ಇದು ಆಲತ್ತ.
ये था,
ಯಾಕಂದ್ರೆ ಒಟ್ಟು ಹಿಂಗೆ ರೆಸ್ಟೇ ಸಿಗಲಾರ್ದಂಗೆ ಆಗ್ಯದ. ಹಂಗಂತ ಇವ್ರು ಟ್ಯೂಷನ್ಗೆ ಹೋಗ್ಬೇಕು, ನಾನು ಏನು ಮಾಡ್ತೀನಿ, ಮಕ್ಕೊಂಬಿಡ್ತೀನಿ.
ये था।
ಅವು ಎರಡು ತಾಸು ನಾ ಮಕ್ಕೊಂಬಿಡ್ತೀನಿ, ಡಿಸ್ಟರ್ಬ್ ಇರಲ್ಲ, ಏನೂ ಇರಲ್ಲ ಅಂತ ಕೇಸಿನ. ಬೆಳಗ್ಗೆ ಎದ್ಬೇಕು ನಮ್ಮ ಮನೆ ಕೆಲಸ. ಬೆಳಗ್ಗೆ ನನ್ನ ಕೈಲೇ ಬಟ್ಟೆ ಒಗ್ಯೋದಲ್ಲ, ಯಾಕಂದ್ರೆ ನಾನು ಜಲ್ದಿನೇ ಕ್ಲಾಸಿಗೆ ಹೋದೆ. ಯಾಕಂದ್ರೆ ಅಷ್ಟು ಬಟ್ಟೆ ಹೊಲ್ಸವಿದ್ದು ಅಲ್ರಿ, ಎಲ್ಲ ಹೊಲಿಗೆ ಹಾಕ್ಸವಿದ್ದು, ಎಲ್ಲ ಢೀಲ ಆಗ್ಬಿಟ್ಟ. ನಾನು ಇಷ್ಟು ಟಾಪ್ಗಳು ಢೀಲ ಆಗ್ಬಿಟ್ಟಾವ. ಹಂಗಂತ ನೀವು ಭಾಳ ಜನ ಅಂತೀರ, ಅಕ್ಕ ನೀ ಅವೆಲ್ಲ ಹಾಫ್ ಶಾರ್ಟ್ಸ್ ಎಲ್ಲ ಯಾಕೆ ಹೋಗತ್ತಿ, ಹಾಫ್ ಎಲ್ಲ ಯಾಕೆ?
ಯಾರ್ಯಾರು ನನ್ನ ಇನ್ಸ್ಟಾ ವೀಡಿಯೋಸ್ಗಳು ನೋಡಿಲ್ಲ ನೋಡ್ರಿ, ಎಲ್ಲರೂ ಹೋಗಿ ಒಂದ್ಸಲ ನನ್ನ ಇನ್ಸ್ಟಾ I D check ಮಾಡಿರಿ. ನಾ ಇವತ್ತೇ ನಿಂತೆ ಹಾಕಿಲ್ರಿ ಅವೆಲ್ಲ ಬಟ್ಟೆನ, ಸಣ್ಣಾಗಿದ್ದಾಗ ಹಾಕ್ಯಾರ, ನಾ ಈಗಲೂ ಅದೇ ಹಾಕೋತೀನಿ. ನನಗೆ ಕಂಫರ್ಟೇಬಲ್ ಇರ್ತೀನಿ ರೀ ನಾ ಅದ್ರಾಗ, ಹಾಗೇನಿಲ್ಲ. ಇದು ಇಲ್ಲ ನಾನೇನು ಪೂರಾನೇ ಏನು ಇದು ಮೂರು ಬಿಟ್ಟು ನಿಂತವ್ರೆ ನಾವಲ್ಲ. ಆದ್ರೆ ನೋಡ್ರಿ, ಯಾರ್ಯಾರು ಕಂಫರ್ಟ್ ಹೆಂಗೆ ಇರ್ತದ್ರಿ ಅವ್ರು ಅದ್ರಾಗಿದ್ರೆ ಜಾಸ್ತಿ ಖುಷಿ ಇರ್ತದೆ ಅಂತ ಅನ್ನಿಸ್ತದೆ, ಹೌದಿಲ್ಲ? ನೀವೇ ಒಳ್ಳೇದಾಗಿ ಹೇಳ್ತೀರ ಅಕ್ಕ, ತೋಳೆಲ್ಲ ಕಾಣಿಸ್ತದೆ, ಕೈಯೆಲ್ಲ ಕಾಣಿಸ್ತದೆ. ಬಟ್ ನನಗೆ ಹ್ಯಾಬಿಟ್ ಅದನ್ನು ಹೈಕೋತೀನಿ ರೀ. ಯಾಕಂದ್ರೆ ನಾವು ಎಷ್ಟು ಮುಚ್ಕೊಂಡಿದ್ರು ಪಾಪ ಹುಡುಗಿ ನೋಡಿದ್ರೆ ಮನ್ ಹೆಂಗೆ ರೇಪ್ ಐತೆ ಅಂತ ಕೇಸಿ ನಾವೆಲ್ಲ ಮಾತು ಹೇಳಬಾರ್ದು. ಹ್ಞೂ ಆ್ಯಸ್ ಆಕಿ ಡಾಕ್ಟರ್ ಹೇಳಾರಿ, ಡಾಕ್ಟರ್ ಹೇಳ ಒಂದು ಆಕೆ ಒಂಥರ ದೇವರ್ ಇದ್ದಂಗೆ ಪೇಷಂಟ್ಗಳ್ದು ಮಂದಿ ಜೀವ ಉಳಿಸ್ತಾರ. ಅಂಥವ್ರು ಮೈ ತುಂಬ ಬಟ್ಟೆ ಹಾಕ್ದವ್ರಿಗೆ ಜನ ಬಿಡಲಾಗ್ಯಾರ. ಹ್ಞೂ ಅದು ಹಂಗಿಲ್ರಿ, ಅವ್ರ ಮೆಂಟಾಲಿಟಿ ಇರ್ತದ್ರ, ಕಣ್ಣಿನ ದೃಷ್ಟಿ ಅಂತಾರಲ್ರಿ, ಅಂಥದ್ದು ಇರ್ತದ್ರಿ. ನೋಡೋರ್ ನೋಡಿದ್ರೆ ಎಂಥ ಸೀರೆ ಉಟ್ಕೊಂಡು ಹೋದ್ರೆ ಭೀ ಮತ್ತು ಅದು ಕೆಟ್ಟ ದೃಷ್ಟಿಯಿಂದ ನೋಡಿದ್ರೆ ಅದು ಕೆಟ್ಟದೇ ಅಲ್ರಿ. ಸೊ ನಾ ಒಂದು ಮಾತು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಬಟ್ಟಿನಿಂದ ಕಂಪೇರ್ ಮಾಡಬಾರ್ದು ಯಾವಾಗ್ಲೂ, ಕ್ಯಾರೆಕ್ಟರ್ನಿಂದ ಕಂಪ್ಯಾರಿಸನ್ ಮಾಡಬೇಕು. ಯಾರು ಕ್ಯಾರೆಕ್ಟರ್ಲೆಸ್ ಇರ್ತಾರಣ್ಣ, ಗಂಡ ಬಿಟ್ಟು ಗಂಡನ ಕೂಡ ಹೋದ, ಮಂದಿ ಗಂಡಸರು ಕೂಡ ಹಲ್ಕಿಸದ್ ಮಾತಾಡ್ದ, ಮೂರು ಬಿಟ್ಟು ನಿಂತ, ಹಲ್ಕಟ್ ದಂಧ ಮಾಡ್ದ ಅಂಥವ್ರಿಗೆ ಏನು ಭೀ ಏನ್ರಿ. ನೈ ನಾನು ನನಗೆ ಹೇಳ ಅಕ್ಕ ಇವ್ರಿಗೆ ಅನ್ನು ಅಂದ್ರೆ ನಾನು ಹೇಳ್ತೀನಿ ಹಾಗೇನಿಲ್ಲ. ಇವಿಷ್ಟು ಕ್ವಾಲಿಟಿ, ಇವು ನಾಲ್ಕು ಕ್ವಾಲಿಟಿ ನನ್ನ ಬಳಿ ಇಲ್ರಿ. ನಾ ಎಕ್ದಮ್ ಇಜ್ಜತ್ದಾರ್ ಹೆಣ್ಮಗಳಿದ್ದೀನಿ. ನನ್ನ ಗಂಡಗೆ ಬಿಟ್ಟು ನಾ ಬೇರೆಯವ್ರು ಯಾರಿಗೂ ನೋಡಲ್ಲ. ನನಗೆ ಯಾರೇ ನೋಡಿದ್ರೆ ಕಣ್ ಕಿತ್ಕೆಸ ಕುಂಡ್ಯಾಗ ಒತ್ತು ಬರೋ ಕೆಪಾಸಿಟಿ ನನಗೆ ಅದ ನೋಡ್ರಿ. ಅಷ್ಟು ಡೇಂಜರ್ ಇದ್ದೀನಿ ನಾ. ಎಷ್ಟು ಸ್ವೀಟ್ ಕಾಣಿಸ್ತೀನಿ ನೋಡ್ರಿ, ಅಷ್ಟು ಸ್ವೀಟ್ ಭೀ ನಾ ಅಲ್ಲ. ನನಗೆ ಯಾರೇ ಏನಂದ್ರಲ್ಲ ಕೊಯ್ದು ಅವ್ರ ಬಾಯಾಗ ಹಾಕಿ ಎಲ್ಲಿ ಇಟ್ಟು ಬರ್ಬೇಕು ಅಲ್ಲೇ ಇಟ್ಟು ಬರ್ತೀನಿ, ವಾಪಸ್ ಅವ್ರ ಅವು ಅಲ್ಲೇ ಇಟ್ಟು ಬರ್ತೀನಿ. ನನ್ನ ಅಂಥ ಕೆಟಗರಿ ಅದ ರೀ. ತಪ್ಪರೆ ತಿಕ್ಕೋರಿ, ಸರಿಯಾರ ತಿಕ್ಕೋಕಿ ಹೆಂಗೆ ಮಾತಾಡತ್ತ ಅಂತ ಕೆಸನೇ ಆಗುತ್ತೆ ರೀ. ಫಸ್ಟ್ ನಾವು ಸ್ಟ್ರಾಂಗ್ ಆಗಿರ್ಬೇಕು. ನಾವು ಸ್ಟ್ರಾಂಗ್ ಆಗಿದ್ರೆ ಮುಂದಿನವ್ರ ಬಾಯಾಗಿನ ಮಾತು ಬರಂಗಿಲ್ಲ. ಹಂಗಿರದ ನೋಡ್ರಿ. ನಾ ನೀವು ನೋಡಿರ್ಬೇಕು, ಯಾವಾಗ ಭೀ ನಾ ಊರಿಗೆ ಒಬ್ಬಾಕಿನೇ ಬರ್ತೀನಿ, ಒಬ್ಬಾಕಿನೇ ಹೋಗ್ ಡೆಲ್ಲಿಗೂ ಡೆಲ್ಲಿನಿಂದ ಗುಲ್ಬರ್ಗಾನು ಒಬ್ಬಾಕಿನೇ ಹೋಗ್ತೀನಿ, ಡೆಲ್ಲಿನಿ ಗುಲ್ಬರ್ಗಾನಿ ಡೆಲ್ಲಿನೂ ನಾ ಒಬ್ಬಾಕಿನೇ ಬರ್ತೀನಿ. ಎರಡು ಪಾರ್ಗಳು ಇತ್ತು. ನಮ್ಮ ಮನೆಯವ್ರಿಗೆ ಅಷ್ಟು ಭರೋಸದ ನನ್ನ ಮ್ಯಾಗ. ಅವ್ರಿಗೆಲ್ಲರಿಗೂ ಗೊತ್ತೈಕಿ ಎಂತಾಕಿ ಹೇಳ ಅಂತ ಕೇಸಂಗೆ ಕಡ್ಡಿ ಮುರ್ದಿ ಒತ್ತಾಕಿ ಹೇಳ ಅಂತ ಎಲ್ಲರಿಗೂ ಗೊತ್ತ. ಅಷ್ಟು ನಮ್ಮ ಮನ್ಯಾಗ ನಮ್ಮ ಎಲ್ಲರಿಗೂ ಭರೋಸದ. ಸೊ ನಾ ನೋಡ್ರಿ, ಈಗಿನ ಜನ್ರೇಷನ್ ಹೆಣ್ಮಕ್ಳು ಇದ್ದೀವಿ ನಾವು, ಸ್ಟ್ರಾಂಗ್ ಆಗಿರ್ಬೇಕು, ಎಲ್ಲ ಎಲ್ಲದಕ್ಕೂ ನಾವು ರೆಡಿಯಾಗಿರ್ಬೇಕು, ಹಂಗಿರ್ಬೇಕು ನೋಡ್ರಿ. ಸೊ ಇದು ಒಂದು ಮಾತು ಹೇಳಕ್ಕೆ ಇಷ್ಟಪಡತ್ತೀನಿ. ನನ್ ನಂಗೆ ಇಷ್ಟ ರೀ, ನಂಗೆಲ್ಲ ನಾ Indian dress, western dress, sari, ಸೂಟ್ನ ಎಲ್ಲ ಕ್ಯಾರಿ ಮಾಡ್ತೀನಿ ನೋಡಿ. ನಂಗೆ ಎಲ್ಲ ಡ್ರೆಸ್ಸಸ್ಗಳು ಇಷ್ಟ ನೋಡ್ರಿ ನನಗೆ. ಎಷ್ಟು ಚಹಾ ಕುಡ್ದು ಕೇಸಿಂದ ಹೋಗೋ ಇಷ್ಟು ಭಾಂಡೆ ಮತ್ತು ಇಷ್ಟು ಬಟ್ಟೆ ಒಕ್ಕೊಂಡ್ಬಿಡ್ತೀನಿ ನೋಡ್ರಿ ನಾ ಬಡ ಬಡ. ಆ್ಯಂಡ್ ನನ್ನ ಹೇರ್ ಸ್ಟೈಲ್ ಹೆಂಗೆ ಅನ್ಸ್ಲತ್ತದ ಅದು ಹೇಳ್ರಿ ನನಗೆ ನೀವೆಲ್ಲರೂ.
ಇಲ್ಲಿ ನಮ್ಮ ಮಮ್ಮಿ ಬಾಂಡ ತಿಕ್ಲತ್ತಾಳ.
ಹ್ಮ್, ಈಗ ಬಡ ಬಡ ಇವಿಸಿ ಭಾಂಡೆ ನೋಡ್ರಿ, ಇಷ್ಟು ಭಾಂಡೆ ಇವಿಸಿಗೆ ಇಷ್ಟು ಭಾಂಡೆ ತೊಳ್ಕೊತೀನಿ. ಅವ್ರು ಮಾಲ್ದಿ ತಿಂದು ಇದಿಷ್ಟು ಉಳಿಸ್ಯಾರ, ಅವ್ರ ಪಪ್ಪನೇ ತಿಂತಾರೆ, ಇಲ್ಲ ನಾರೇ ಆಮೇಲೆ ತಿಂದ್ಬಿಡ್ತೀನಿ. ಈಗ ಏನು ಮಾಡ್ತೀನಿ, ಎಲ್ಲ ಫಸ್ಟು ಭಾಂಡೆ ತೊಳ್ಕೊತೀನಿ. ಫಸ್ಟ್ ಕುಕ್ಕರ್ ತೊಗೊಂಡು ಬ್ಯಾಳೆ ಸಾರಿಗೆ ಇಟ್ಟು ಆಮೇಲೆ ಇಷ್ಟು ಬರ ಬರ ಭಾಂಡೆ ತೊಳ್ಕೊತೀನಿ.
ಎಷ್ಟು ಭಾಂಡ ತೊಳ್ಕೊದೈತಿ ಇಷ್ಟು ಈಗ ಸ್ಟ್ಯಾಂಡ್ನಾಗ ಇಟ್ಬಿಟ್ಟು ನೋಡಿ. ಇಷ್ಟು ತೊಳೆದ ಕೆಸ ಈ ಕಡೆ ಟಿಫಿನ್ ಗ್ಲಾಸ್ನ ಈ ಕಡೆ ಸೈಡಿಗೆ ಇಟ್ಟಿನಿ, ಊಟ ಮಾಡೋ ಟೈಮ್ನಾಗ ಬೇಕಂತ. ಇದು ಇಷ್ಟು ಕಟ್ಟಿನೂ ಚಂದ ಸಾಫ್ ಮಾಡ್ಕೊಂಡಿನಿ. ಈಗ ಬ್ಯಾಳಿನೂ ಕುದಿಸ್ಕೊಂಡಿನಿ. ಬ್ಯಾಳಿ ಕುದಿಸ್ಕೊಂಡು ನಾ ಏನು ಮಾಡೀನಿ ಅಂದ್ರೆ ಮತ್ತೆ ಹಾತು ಹಾತು ಹಂಗೆ ಕುಕ್ಕರ್ ತೊಳ್ಕೊಂಡು ಅದ್ರಾಗ ನಾ ಅನ್ನಕ್ಕೂ ಇಟ್ಬಿಟ್ಟು ನೋಡಿ. ಆಮ್ಯಾಗ ಮತ್ತೆ ಬ್ಯಾಳಿ ಸಾರು ಪಾಣೆ ಹೊಡ್ಲಿಕ್ಕೆ ಬರ್ತದೆ, ಭಾಂಡ ತೊಳಿತ ಎಲ್ಲಿ ಪಾಣೆ ಹೊಡಿಲ್ಲ ಅಂತ ಕೆಸಿನ ಎಲ್ಲ ಮಾಡ್ಕೊಲತ್ತೀನಿ ನೋಡ್ರಿ ಬಡ ಬಡ. ಈ ಎಲ್ಲ ಸಾಬರ್ ಇಲ್ಲಿ ತೆಳಗೆ ಎಲ್ಲೋ ಆಟ ಆಡಕತ್ತಾರ ನೋಡ್ರಿ, ಎಲ್ಲರ ಕಾಣಿಸಲ್ ಭೀ ಆಗ್ಯಾರ ನೋಡ್ರಿ. ನೋಡ್ರಿ ಸಂತೋಷ್ ಅವ್ರು ಬಂದಾರ, ಪಾಪ ಎಷ್ಟು ಸುಸ್ತಾಗಿ ಬಂದಾರ, ಫುಲ್ ಸುಸ್ತಾಗಿ ಬಂದಾರ. ಅವ್ರ ಕಣ್ಣು ನೋಡ್ರಿ ಹ್ಯಾಂಗಲತ್ತ ತ್ರಾಸ ಅಂತ. ಯಾಕಂದ್ರೆ ಬೆಳಗ್ಗೆ ಅವನು ನನ್ನ ಜೊತೆನೇ ಹೇಳ್ತಾನೆ ರೀ, ಆರಕ್ಕೆ ಹೇಳ್ತಾರ. ಯಾಕಂದ್ರೆ ಆಫೀಸ್ ಅವನಿಗೆ ಎಕ್ಸಾಕ್ಟ್ಲಿ ಒಂಬತ್ತು ಗಂಟೆಗೆ ರೀಚ್ ಆಗಬೇಕು. ಮತ್ತು ಈಗ ಸಂಜೆಗೆ ಮತ್ತು ಇವತ್ತು ಅದೆಲ್ಲ ಜಲ್ದಿ ಬಂದಾನ. ಹೌದು, ಇದು ಒಂಬತ್ತುವರೆ ತನಕ ಬಂದ್ಬಿಟ್ಟ ನೋಡ್ರಿ ಸಂತೋಷ.
ಹ್ಞೂ
ಒಂಬತ್ತಕ್ಕೆ ಬಂದಿದ್ದಾರ ತೋ ಈಗ
ಈಗ ದವಾಖಾನೆ ಹೋಗ್ತೀವಿ. ಅದಕ್ಕೆ ಸುಮ್ಮನೆ ಎರಡು ದಿನ ಆಯಿತು ಕಾಗಿ ಹಾರ್ಸಕತ್ತ, ಅದಕ್ಕೆ ಇವತ್ತು ಅಕ್ಕಿ ಹಾರ್ಸಬೇಕು. ನಾಳೆ ಹೋಗೋಣ
ನಾ ಕಾಗಿ ಹರಸ್ಲತ್ತೀನಿ ಅಂತ ನೋಡ್ರಿ, ನಾ ಕಾಗಿ ಹರಸಕ್ಕೆ ಕಾಣಿಸ್ತೀನಿ ನಿನಗ ನೋಡ್ರಿ ಹ್ಯಾಂಗ್ ಮಾಡ್ತಾರ ನೋಡ್ರಿ. ನಡಿ ಹೋಗ್ಬರ ಆಮ್ಯಾಗ ದವಾಖಾನಿಗೆ. ನಂಗೆ ನೀರಿದ್ರೆ ಹೋಗ್ತೀನಿ, ಇಲ್ಲ ಅಂದ್ರೆ ನಾನು ಹೊಲಗೆ ಒಲ್ಲ ಅನ್ನಿಸ್ತು.
ಹಾಂ, ನೀ ನಡಿ ಇಲ್ಲಿ ಇಲ್ಲಿ ನಿಂದ್ರೆ ಮಾಡಿ ಪಟ್ ನಡೀತಾ
ನೋಡ್ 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 ಹೆಂಗ್ ಗುಮ್ತಾ ನೋಡ್ರಿ, ಬೆನ್ನಾಗ ಗುಮ್ತಾ ನೋಡ್ರಿ ನನಗೆ. देखो ये देखो यहीं घूम रहे हैं लोग। हाँ हाँ ठीक है ठीक है, घूम लो घूम लो ये लोग। हाँ चलो ठीक है। ಅಪ್ಪ ಮಗನ ಪ್ರೀತಿ ನೋಡ್ರಿ, ಜಗಳ ಆಡಕತ್ತೀರ ಚಿಕ್ಕಿ ಇಬ್ರು ಕಲ್ತ್ ಕೆಸಿನ ಆಟ ಆಡೋ ಟೈಮ್ನಾಗ. ಆಯ್ತು ಈಗ ನಾವು ಹೊರಗೆ ಬಂದು ಯಾಕೋ ಲೈಟ್ ತೆಗ್ದಾರಲ್ಲಿ ಇವೆಲ್ಲ ಕಂಬದು. ಹಾಂ ಯಾಕೋ ಲೈಟೇ ತೆಗ್ದಾರ ನೋಡು. ರೋಡ್ ಕ್ರಾಸ್ ಮಾಡಿ, ಇಲ್ಲಿದೆ ಕ್ರಾಸ್ ಮಾಡ್ತೇವೆ ನೋಡು. ಗಾಯ ಮಾತಾಗಳು ಬಂದಾರ ನೋಡ್ರಿ. ಇದು ನಾಯಿ ಎಷ್ಟು ಚಂದ ಮನ್ಕೊಂಡದ ನೋಡ್ರಿ. ಇನ್ನೊಂದು ಮಾತು ಏನು ಗೊತ್ತದ್ರಿ, ನಾಯಿಗಿದ್ದಷ್ಟು ನಿಯತ್ತ ಮನುಷ್ಯರಿಗೆಲ್ಲ ನೋಡ್ರಿ ಇವತ್ತ ನಾಳೆ. ಸಂತೋಷ್ ನೋಡ್ರಿ ನಡಿ ಒಳಗತ್, ಅದು ಎಷ್ಟು ಚಂದ ಮಕ್ಕೊಂಡದ ಪಾಪ. ಒಳಗೆ ಮಂದಿ ನೋಡ್ರಗ, ಛೇ ಛೇ ಛೇ, ಒಳಗೆ ಜನ ಎಷ್ಟರ ನೋಡ್ರಿ. ನೋಡ್ರಿ ನಾನು ಸಂತೋಷ ಮತ್ತಂದ್ರೆ ಮಿಕ್ಕು ಅಂದ್ರೆ ಹಾಸ್ಪಿಟ್ಲಿಗೆ ಬಂದೇವಿ. ನನಗೆ ಒಂದು ಸ್ವಲ್ಪ ತೋರಿಸ್ಕೊಂಡು ಹೋಗ್ಬೇಕಂತ ಫುಲ್ಲ ಬಾಡಿ ಪೇನ್ ಭೀ ಆಲತ್ತದ. ಟ ನಿದ್ದೆ ಅಂದ್ರೆ ಟೈಮ್ ಬಿ ಟೈಮಿಗೆ ನಿದ್ದೆ ಮಾಡ್ಕೋತ ಕೂತೀನಿ. ಮತ್ತು ಇನ್ನೊಂದು ಮಾತು ಏನದ ಗೊತ್ತಾ ಶ್ರೀ, ಹ್ಞೂ ಮನುಷ್ಯಾಗ ನೋಡು ಎಷ್ಟು ಭೀ ಮಾಡು ಅದು ನಿಯತ್ತಿಂದ ಇರಲ್ಲ, ಹೌದು.
ಹ್ಞೂ
ಅದ್ರಿಂದ ನಾಯಿ ಅದ ನೋಡ್ರಿ, ಒಂದು ನಾಯಿಗೆ ಒಂದು ನಾಲ್ಕು ದಿನನೇ ನೀವು ಊಟ ಹಾಕ್ರೋದು ಭಾಳ ಅಂದ್ರೆ ಭಾಳ ನಿಯತ್ತಾಗಿರ್ತದೆ ನೋಡ್ರಿ. ನೀವು ನೀವು ನಿಮಗೆಲ್ಲ ಗೊತ್ತಿದ್ದಿರಬೇಕು. ಹಾಗೆ ಕೆಲವೊಂದು ಜನ ನಮ್ಮ ಜೀವನದಾಗನು ಹರ, ಹೌದೇ? ಸೊ ಅಂಥವ್ರಿಗೆ ಎಲ್ಲಿ ಇಡಬೇಕು ಅವ್ರಿಗೆ ಅಲ್ಲಿ ಇಟ್ಟರೆ ಚಂದ ಕಾಣಿಸ್ತದೆ, ಹೌದೇ? ಹ್ಞೂ ಜಾಸ್ತಿ ನಮ್ಮೋರು ನಮ್ಮೋರು ಅಂದ್ರೆ ನಮಗೆ ಬಂದು ಮೈ ಬರೆಸ್ತಾವು. ಹ್ಞೂ ಸಲ್ಗಿ ಕೊಟ್ಟನ ಏನೋ ನಳಗಿ ಮುಸಿ ನೋಡಿತತ್ತ ಹಂಗದ ನೋಡ್ರಿ ಇವತ್ತು ನಾಳೆ. ಸುಮ್ಮನೆ ತಲೆ ಖರಾಬ್ ಆತ ಜಾಸ್ತಿ ಹೇಳಿದೆ ಅಂದ್ರೆ.
अच्छा.
मैं एक दिन पहले भी आई थी, आप थे नहीं, भैया थे, उनसे भी मैं दवाई लेके गई थी।
अच्छा
बस एक दिन के लिए थोड़ा मुझे ये हुआ था, बट बाद में ना फिर से मेरे को ऐसे ही हो रहा है। ನಾ ನೋಡ್ರಿ ಇದು ತಗೊಳಕತ್ತೀನಿ ಧನಿಯಾ ಪೌಡರ್ ಮತ್ತಂದ್ರ ಜೀರಿಗೆ ತಗೊಳಕತ್ತೀನಿ ನೋಡ್ರಿ ಈಗ.
ಇಲ್ಲಿ ಮಮ್ಮಿ ಟಮಾಟರ್ ತೋಲತ್ತಾಳ.
ದಿಲ್ಲಿದಾಗ ಟಮಾಟರ್ ಹಿಂಗ ಆಗ್ಯಾದ್ರಿ. ಉಳ್ಳಾಗಡ್ಡಿ ಟಮಾಟರ್ ರೇಟ್ ಕೇಳಿದ್ರೆ ನೀವು ಪರಿಶಾನೆ ಆತೀರಿ ನೋಡಿ. ಶಂಬರ್ ದೀಡ್ಸೆ ಆಗ್ಯದ ನೋಡಿ.
ಇಲ್ಲೆಲ್ಲ ಟಮಾಟರ್.
ಹ್ಮ್. ಇಲ್ಲಿ ನೋಡ್ರಿ ಈಗ ಮಿಕ್ಕ ನೋಡ್ರಿ ಈಗ ಹೆಂಗ ಆಡ್ಲಕತ್ತ ನೋಡ್ರಿ ಈಗ. ಸರಿ ಸರಿ, ಅವ್ರ ಪಪ್ಪ ಬಲ್ಲಿ ರೊಕ್ಕ ತೊಂಬ ಹೋಗು. ನೋಡ್ರಿ ದವಾಖಾನೆ ತೋರ್ಸಕ್ ಹೋಗ್ಕೇಸನ ಇನ್ನೊಂದು ತೊಗೊಂಬಂದಿವಿ. ಇದು ಮ್ಯೂನೀಸ ಮತ್ತಂದ್ರೆ ಚಟ್ನಿ ತೊಗೊಂಬಂದಿನಿ, ಮೆಣ್ಸಿಕಾಯಿ ಮತ್ತಂದ್ರೆ ಇದು ಏನಂತಾರೆ ತೊಂಡಿಕಾಯಿ ಮತ್ತಂದ್ರೆ ಟಮಾಟೆ, ಹಾಲು, ನಮಕ್ ಪಾರೆ, ರಸ್ಕ, ಸಾ ಏನಂತಾರೆ ಇದು ಧನಿಯಾ ಪೌಡ್ರ್, ಜೀರಿಗೆ, ಪಾಸ್ತಾ ಮತ್ತಂದ್ರೆ ಸೋಯಾಬೀನ್ ಇವಿಷ್ಟು ತೊಗೊಂಡು ಬಂದೀವಿ ನೋಡ್ರಿ ನಾವು ಇನ್ನ ಈಗ ಹೋಗ್ಕೇಸಿನ. ಇವ್ರಂದ್ರೆ ಇನ್ನ ಇಲ್ಲಿ ಕೆಲಸ ಮಾಡತ್ತಾರೇನೋ ಈಗ.
ಮಾರಿ ಅವರ.
ನೋಡ್ರಿ ಈಗ ನಮ್ದು ಊಟ ರೆಡಿ ಆಗ್ಯದ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ ಊಟ ಮಾಡಮಿ. ಮಸ್ತನಾಗ ಈಗ ಬ್ಯಾಳಿ ಸಾರು ಮಾಡೀನಿ. ಆ ಕೊತ್ತಂಬರಿದು ಎರಡು ಡಂಟಲ್ ಇದ್ದು ರೀ, ಅದಕ್ಕೆ ಏನು ಮಾಡೀನಿ ಗೊತ್ತದ ರೀ, ಕೊಯ್ದು ಹಾಕ್ಬಿಟ್ಟು ಸುಮ್ ಫ್ಲೇವರೇ ಬರ್ತದ ಇದ್ರಾಗ ಅಂದಿಗೆಸಿನ. ಮತ್ತಂದ್ರೆ ಈಗ ಬಿಸಿ ಅನ್ನ ಮಾಡ್ಕೊಂಡಿನಿ. ಅನ್ನ ನೋಡ್ರಿ ಫುಲ್ ಕುಕ್ಕರ್ ತುಂಬ ಆಗ್ಬಿಟ್ಟದಪ್ಪ. ಮತ್ತಂದ್ರೆ ಸ್ವಲ್ಪ ಮಾಲ್ದಿ ಅದ, ಉಳ್ಳಾಗಡ್ಡಿ ಮತ್ತಂದ್ರೆ ಶೇಂಗದ ಹಿಂಡಿ ಅದ ನೋಡಿ. ಇದಿಷ್ಟು ಈಗ ಉಳ್ದದ, ಇದಿಷ್ಟು ಖಲಾಸ್ ಮಾಡಿಬಿಡ್ತೀವಿ ಎಲ್ಲರೂ ಉಂಡ್ ಕೇಸಿನ. ಈಗ ಅಂದ್ರೆ ಈ ಇದಿಷ್ಟು ಉಳ್ದ ಹೀಗೆ ಅಲ್ರಿ, ಆಮ್ಯಾಗ್ನು ಬರ್ರಿ ಎಲ್ಲರೂ ಊಟ ಮಾಡಮ್. ಇವ್ರು ನೋಡ್ರಿ ಈಗ ಕೆಲಸ ಮಾಡ್ಕೋತ ಕೂತಾರ ನೋಡ್ರಿ. ಇವ ನೋಡಿ ಕೂತ್ ಕೇಸಿನ ಬ್ಯಾಳಿ ಅಡ್ಗೆ ಅಡ್ಗಾಡಸಕತ್ತಾನ. ಇವ ನೋಡ್ರಿ ಕೆಲಸ ಮಾಡ್ಕತ್ತಾನ, ಇವ ನೋಡಕತ್ತಾನ. ಏನು ಮಾಡ್ಬೇಕು ಹೇಳಿ ನೋಡಮ್, ಊಟ ಮಾಡಿ ಬರ್ರು ಅಂತಂದ್ರೆ ತಾವೇ ಅಂದ್ರೆ ಹಶು ಆಗ್ಯದ ಅಂತಾರ, ಮತ್ತೆ ಹಾಗೆ ಕೆಲಸ ಮಾಡ್ಕೋತ ಕುಂತಾರ.
ನೋಡ್ರಿ ಊಟ ಮಾಡೋದೊಂದು.
ಬರ್ರಿ ಎಲ್ಲರೂ ಕಲ್ತ್ ಕೆಲಸ ಮಸ್ತನತ್ತ ಶಿಸ್ತನತ್ತ ಊಟ ಮಾಡಮಿ. ಮಾಲ್ದಿ ಹೆಂಗೆ ಹತ್ತದ? ಊರಾಗಿನಾಗೆ ಹತ್ತದ, ಹೆಂಗೆ ಹತ್ತದ?
ಹ್ಞೂ.
ಹ್ಞೂ.
ಮಸ್ತ್ ಸೋಮ್ ಸೋಂಪು ಮಸ್ತ್ ಉಂಟು.
ಏನು ಹೊಂಟದ?
ಸೋಂಪ.
ಸೋಂಪ ಸೋಂಪ ಸೋಂಪು ಹೊಂಟದ ಒಂದು ಸೋಂಪ. ಸೊ ನೋಡ್ರಿ ಈಗ ಎಲ್ಲರೂ ಟಯರ್ಡ್ ಆಗಿವಿ, ಎಲ್ಲರಿಗೂ ಸುಸ್ತಾಗ್ಬಿಟ್ಟದ. ಶಿಸ್ತನತ್ತ ಊಟ ಮಾಡ್ಕೇಸಿನ ಮಕ್ಕೊಂಬಿಡ್ಬೇಕು ನೋಡ್ರಿ. ಮತ್ತೆ ಈಗ ಏನೂ ಇಲ್ಲ ನೋಡಿ ಕೆಲಸ ಈಗ. ಮತ್ತು ಆಪ್ತಮಿತ್ರ ಪಿಕ್ಚರ್ ನೋಡಕತ್ತೀವಿ, ಕನ್ನಡ ವಿಷ್ಣುವರ್ಧನ್ ಅವ್ರದ್ದು ಮಸ್ತನಂತ ಮೂವಿ ಹಚ್ಚಿವಿ, ಎಲ್ಲರೂ ಕಲ್ತ್ ಕೇಸಿನ ನೋಡತ್ತೀವಿ. ನಾವು ಊಟಕ್ಕೆ ಹೋಗ್ತೀವಿ. ನಮ್ಮ ಮಿಕ್ಕುಗಂದು ಚುಚ್ಚು ಹೊಂಟದ ಕೇಸಿಂದ್ರ ಹಾರು ಹೋಗ್ಬಿಟ್ಟು ನಾವು ಬಾತ್ರೂಮ್ಗೆ ಅವ ಬರ್ತಾನ. ಮತ್ತೆ ಈಗ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡ್ತೀವಿ. ಯಾಕಂದ್ರೆ ನೋಡ್ರಿ ಸಂಜೆ ಒಂದೇ ಟೈಮ್ ಅಲ್ರಿ ನಾವೆಲ್ಲರೂ ಜೊತೆಯಾಗಿ ಕೂತ್ ಊಟ ಮಾಡೋದು, ಹೌದಿಲ್ಲ? ತೊ ಬರ್ರಿ ಊಟ ಮಾಡಿ. ನೋಡಿ ನಮ್ಮ ಪ್ಲೇಟ್ ಹೆಂಗೆ ಹಚ್ಚಿ ನೋಡ್ರಿ ಇಷ್ಟು ಮಂದಿ ಇದ್ರಿ ಈಗ. ಏ ಮಿಕ್ಕನು ತೋರ್ಸು. ಇದು ಮಿಕ್ಕುನ್ ಪ್ಲೇಟ್ ಅದ ರೀ, ಇದು ಸಂತೋಷ್ ಅಂದು, ಮತ್ತಂದ್ರೆ ಇದು ಚಿಕ್ಕು ಒಂದು, ಇದು ನಂದು. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮ.
ನೋಡ್ರಿ ಗೈಸ್, ಇಲ್ಲಿ ಮಮ್ಮಿ ಬಾಂಡೆ ತಿಕ್ಲತ್ತಳ.
ಹ್ಞೂ, ಊಟ ಅದು ಎಲ್ಲ ಐತೆ ನೋಡ್ರಿ ನಮ್ಮದು. ಈಗ ಬಡ ಬಡ ತಿಗ್ ಬಾಂಡೆ ತೊಳ್ಕೊಂಡು ಕೇಸಿಂದ ವಿಡಿಯೋ ಎಂಡ್ ಮಾಡ್ಬಿಡ್ತೀನಿ ನೋಡ್ರಿ. ಇವ ಕೈಗಿಂದ ಹಾಕಿ ಎರಡು ಬಕೆಟ್ ಬಟ್ಟೆ ಅವ ರೀ. ವಿಡಿಯೋ ಎಡಿಟಿಂಗ್ ಇಟ್ಟಾಗ ಇಷ್ಟು ಒಕ್ಕೊಂಡು ಕೇಸಿಂದ ಮಕ್ಕೊಂಡ್ಬಿಡ್ತೀನಿ ನೋಡಿ. ನಾಳೆ ಯಾವಾಗ ಇಳ್ತೀನೋ ಬಿಡ್ತೀನೋ ಗೊತ್ತಿಲ್ಲ. ನಾಳೆ ಅದ ಸಂಡೇ, ನಮ್ಮ ಮನ್ಯಾಗ ಅವ್ರು ಢುಸನ್ ಎಲ್ಲರೂ ಮಕ್ಕೊಂಡ್ಬಿಡ್ತಾರೆ ನೋಡ್ರಿ. ಹಿಂಗದ ಪ್ರೊಸೀಜರ್. ಆಯ್ತು, ಈಗ ಸಂತೋಷ ಅಂದ್ರೆ ಕಸ ಗುಡ್ಸಿ ಹಾಸಿಗೆ ಹಾಕ್ಲಕತ್ತಾರೆ. ನಾ ಅಂದ್ರೆ ಇವ್ ಭಾಂಡೆ ತೊಳ್ಕೊಳತ್ತೀನಿ. ಎಲ್ಲರೂ ಮಕ್ಕೊಂಬಿಡ ವಿಡಿಯೋ ಎಡಿಟ್ ಮಾಡಿ ಸೀದಾ ನಾನು ಮಕ್ಕೊಂಡ್ಬಿಡ್ತೀನಿ ನೋಡಿ. ನೋಡ್ರಿ, ಈಗ ನಮ್ದು ಊಟ ಅದು ಎಲ್ಲ ಆಯ್ತು. ಮಸ್ತನತ್ತ ಶಿಸ್ತನತ್ತ. ಯಾ ಅಪ್ಪ ಮಕ್ಳು ಕಣ್ಣೇ ತರಲಾಗ್ಯಾರ ನೋಡ್ರಿ. ಆ ಪಿಕ್ಚರ್ ನೋಡೋ ಟೈಮ್ನಾಗ ಅಂತೂ ಹಿಂಗಿರ್ತಾವ ಕಣ್ಣುಗಳು. ಹಾ,
ನಿದ್ದೆ ಹೊಂಟದಪ್ಪ.
ಏ ಸಣ್ಣ ಪಾರ ಬುಲ್ಲ ಕುಸಿಗಿ ಇದು ಹಾಲು ಕುಡ್ಸಕತ್ತಾನ್ರಿ ಸಂತೋಷ. ಪಾಪ ಸಣ್ಣ ಪಾರದ ಹೆಂಗ್ ಹೆಂಗ್ ಮಕ್ಕೊಂಡ ಮಂಕ್ಷನ್ ಹೆಂಗ್ ನೋಡ್ರಿ ಗಜ ತೋರಿಸಿಜ ಹೆಂಗ್ ಮಂಕ್ಷನ್ ಅವನಿಗೆ ತೊಡಿ ಮ್ಯಾಗ ಮಂಗಿಸ್ಕೊಂಡ ನೋಡ್ರಿ. ತೋ ಎಲ್ಲರಿಗೂ ವಿಡಿಯೋ ಇಷ್ಟ ಏನ್ ಮಾಡ್ಬೇಕು ಶ್ರೀ?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ ಅಂಬಿಕಾ ಸಂತೋಷ್ ಕುಟುಂಬಕ್ಕೆ ತೋರಿಸ್ರಿ ಅಂತ ಹೇಳ್ಕೊತ ಫೋನ್ ಎಕಡೆ ಕಡೆ ಹೋಗ್ಲಕತ್ತದ. ಬ್ಲಾಗಿಗೆ ಎಂಡ್ ಮಾಡತ್ತೀವಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನೋರು ತನ್ನೋರು ಅನ್ಕೊಂಡು ಬದಕ್ ಭಾಳ ಹೌದಿಲ್ಲ. ಸೊ ಈಗ ಬ್ಲಾಗ್ ಎಂಡ್ ಮಾಡಿ ಏನು ಕೆಲಸ ಮಾಡಕತ್ತೀನಿ ಗೊತ್ತಂದ್ರೆ, ಎರಡು ಬಕೆಟ್ ಬಟ್ಟಿ ಅವ ರೀ. ಈ ವಿಡಿಯೋ ಎಡಿಟಿಂಗ್ ಇಟ್ಟು ನಾ ಹೋಗಿ ಎರಡು ಬಕೆಟ್ ಬಟ್ಟಿ ಒಗಿಬೇಕು. ನಿದ್ದಿರೆ ಜಗ್ಗಿ ಹೊಂಟದ ನನಗೆ. ಅಂದ್ರೆ ಬಿ ಕೆಲಸನೇ ಮಾಡ್ಕೋಬೇಕೇ ಆಗ್ತದ, ಇಲ್ಲಾಂದ್ರೆ ನಡೆಯಂಗಿಲ್ಲ. ಸೊ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್.
ಬಾಯ್ ಬಾಯ್.
ಎಲ್ಲರಿಗೂ ದೇವ ಒಳ್ಳೇದ್ ಮಾಡ್ಲಿ.
अब तब तक तब तक के लिए गुड बाय.
ಹ್ಮ್.